ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ನಾನು ನಿಮ್ಗೆ ಹೇಳೋದೇನು ಅಂತ ಹೇಳಿದ್ರೆ, ನಮ್ಮ ಮೈಸೂರಿನ ಹೈಕಮಾಂಡ್ ಹೇಳ್ತಾರೆ, ಪ್ರಜ್ವಲ್ಗೆ ನಾನೇ ಕರ್ಕೊಂಬಂದೆ ಹುಣಸೂರಿಗೆ ಅಂತ ಹೇಳಿದ್ರು. ನಿಮಗೆ ಗೊತ್ತು,
ಯಾರು ಮೈಸೂರು ಹೈಕಮಾಂಡ್ ಹೇಳಿ, ಯಾರು?
ನಿಮ್ಗೆಲ್ಲರೂ ಗೊತ್ತಿರೋದೇ ಅಲ್ವೇ? ಯಾರು ಹೇಳಿದ್ರು ಪ್ರಜ್ವಲ್ ಕರ್ಕೊಂಬಂದೆ ಅಂತ ಸಾಲಿಗ್ರಾಮದಲ್ಲಿ ಸಭೆಯಲ್ಲಿ ಹೇಳಿದವ್ರು ಯಾರು? ಶಾಸಕರು, KR ನಗರ ಶಾಸಕರು. ಇನ್ನೊಂದು ಸತಿ ವಿಶ್ವನಾಥ್ನು ನಾನೇ ಕರ್ಕೊಂಬಂದೆ ಅಂತ ಹೇಳಿದ್ರು. ನಮ್ಮ ಮೇಡಮ್ ಭವಾನಿ ಮೇಡಮ್ ಅವರು ಅಲ್ಲೇ ಹೇಳಿದರು, ಪತ್ರಿಕೆಯಲ್ಲಿ ಓದಿದೆ, ನನ್ನ ಮಗನ ಕರ್ಕೊಂಬಂದ್ಬಿಟ್ಟು ಅವ್ನು ಟಿಕೆಟ್ ಕೊಡದೆ ಅವಮಾನ ಮಾಡೋದ್ರಿಂದ ನಾನು ಸೋಲಿಸಿ ಅಂತ ಹೇಳಿದ್ದು ನಿಜ ಅಂತ ಅವರು ಕೂಡ ಸ್ಪಷ್ಟಪಡಿಸಿದ್ದಾರೆ. ನಿಮ್ಮ ಟಿವಿಯಲ್ಲೇ ಬಂದಿದೆ, TV, ಪತ್ರಿಕೆ ಎಲ್ಲದರಲ್ಲೂ ಕೂಡ ಬಂದಿದೆ. ನಾನು ಯಾವತ್ತೂ ಕೂಡ ನಾನು ಭಾರತೀಯ ಜನತಾ ಪಕ್ಷದಲ್ಲೂ ಕೂಡ ಇದ್ದೆ, ಅಲ್ಲೂ ಶಿಸ್ತಿನ ಸಿಪಾಯಿಯಾಗಿ ಇರುವಷ್ಟು ದಿವಸ ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿಯಾಗೇ ನಡ್ಕೊಂಡಿದ್ದೀನಿ.